Sankeshwar CPI Shivasharana Avaji ಅವರಿಗೆ ದಲಿತ ವಿರೋಧಿ ಪಟ್ಟವನ್ನ ಕಟ್ಟೋಕೆ ಹೊರಟಿರುವುದು ಹಾಗೂ ಅವರ ವಿರುದ್ಧ ಪ್ರತಿಭಟನೆ ನಡೆಸಿದ್ದು ಖಂಡನೀಯ ಎಂದು ನಿನ್ನೆ ನಡೆದ ಪ್ರತಿಭಟನೆಯ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ದಲಿತ ಮುಖಂಡ ಬಾಬು ಬೋಸ್ಗೋಳ್ ಮಾತನಾಡಿ, ಎರಡು ಕುಟುಂಬಗಳ ಮಧ್ಯೆ ತಂಟೆ ತಕರಾರುಗಳು ನಡೆದಿದ್ದು, ಈ ವಿಚಾರವು ಈಗ ನ್ಯಾಯಾಲಯದಲ್ಲಿ ಚಾಲ್ತಿ ಇದ್ದು, ಸಿಪಿಐ ಅವಜಿಯವರು ಯಾವುದೇ ದಲಿತರಿಗೆ ಅನ್ಯಾಯ ಮಾಡಿಲ್ಲ ಎಂದರು.
ಈ ಮಾಹಿತಿ ನಮ್ಗೆ ಗೊತ್ತಿರಲಿಲ್ಲ. ಇದು ಮೊದಲನೇದಾಗಿ ಆಗಿರೋದು ಏನಂದ್ರೆ, ಇದು ಎರಡು ಕುಟುಂಬಗಳು ನಡೆದಿರುವಂಥ, ಎರಡು ಕುಟುಂಬಗಳ ಮಧ್ಯೆ ನಡೆದಿರುವಂಥ ಜಗಳಗಳಿಂದ ನಡೀತಾ ಇದೆ ಹೊರತು ಮತ್ತೇನಿಲ್ಲ. ಇಲ್ಲಿ ಅವ್ರು ಹೇಳಿದ್ದನ್ನ ಇವ್ರು ಕೇಳ್ತಾ ಇಲ್ಲ ಅಂತ ಅವ್ರ ಮೇಲೆ ಇವ್ರು ಮಾಡಿರೋದಷ್ಟೇ. ಅವ್ರ ವಿರುದ್ಧ ಈಗಾಗಲೇ ಕೋರ್ಟ್ನಲ್ಲಿ ಕೇಸ್ ಇದೆ, ಚಾರ್ಜ್ ಶೀಟ್ ಆಗಿದೆ, ಅದ್ರ ವಿರುದ್ಧ ಕೇಸ್ ನಡೀತಾ ಇದೆ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ರೀತಿಯ ಅವಜಿ ಸರ್ ಅವರು ಏನೇ ಮಾಡಿಲ್ಲ. ಅವ್ರು ಏನೂ ಇದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ. ಕಾನೂನಿನ ಪ್ರಕಾರ ಏನು ಮಾಡಬೇಕಾಗಿತ್ತಲ್ಲ ಅದನ್ನು ಅವ್ರು ಮಾಡಿದ್ದಾರೆ. ಅವ್ರು ಹೇಳಿದ್ದನ್ನ ಮಾಡ್ತಾ ಇಲ್ಲ ಅಂತ ನಡೀತಾ ಇದೆ ಹೊರತು ಮತ್ತೇನಿಲ್ಲ.
ಮಣ್ಣಿನ
ಅದಕ್ಕೆ ನಾನು ಹೇಳ್ತೀನಿ ಕೇಳೋಣ, ಮೊದಲನೇದಾಗಿ ಯಾವುದೇ ರೀತಿ ನಮ್ಮ ಸಮಾಜದ ಮುಖಂಡರನ್ನ ಇಲ್ಲಿ ತನಕ ಹಲವಾರು ವರ್ಷಗಳಿಂದ ಇದೇ CPI sir ಅಂತಲ್ಲ, ಎಷ್ಟೋ ವರ್ಷದಿಂದ ದಲಿತ ಸಮಾಜಕ್ಕೆ ಇಲ್ಲಿ ತನಕ ಪೊಲೀಸ್ ಸ್ಟೇಷನಲ್ಲಿ ಯಾವ ಮರ್ಯಾದೆ ಕೊಡಬೇಕಲ್ಲ ಅದನ್ನೆಲ್ಲ ಕೊಡ್ತಾನೆ ಬಂದಿದ್ದಾರೆ. CPI ಸಾಹೇಬರು ಸಹ ಕೊಟ್ಟಿದ್ದಾರೆ. ಇಲ್ಲಿ ಅವ್ರು ಯಾವುದೇ ಈ ಪತ ಮಂತ ಅದು ಇದು ಅಂತ ಏನೂ ನೋಡಿಲ್ಲ. ಇಲ್ಲಿ ಯಾರಿಗೂ ಅನ್ಯಾಯನೂ ಮಾಡಿಲ್ಲ. ಮತ್ತು ಅವ್ರು ಯಾರ ಹತ್ರನೂ ದುಡ್ಡು ಕೇಳಿಲ್ಲ. ದುಡ್ಡು ಕೇಳಿದ್ದು ಯಾವುದಾದ್ರೂ ಒಂದು ಉದಾಹರಣೆ ಇದ್ದರೆ ನಮ್ಗೆ ಹೇಳ್ಬೋದು. ಅಥವಾ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ, ಈಗ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡಿದ್ದು ಒಂದಾದರೂ ಉದಾಹರಣೆ ಕೊಡಲಿ ಅಥವಾ ಒಂದು ಯಾವುದಾದ್ರೂ ಸಾಕ್ಷಿ ಕೊಡಲಿ. ಇಲ್ಲಿ ಏನು ಸಾಕ್ಷಿ ಇಲ್ಲ, ಏನಿಲ್ಲ. ದಲಿತ ವಿರೋಧಿ, ದಲಿತ ವಿರೋಧಿ, ದಲಿತ ವಿರೋಧಿ ಯಾರು? ಇಲ್ಲಿ ನಿಜವಾಗಿ ಸಂಕೇಶ್ವರದಲ್ಲಿರೋ ದಲಿತರು ನಾವು ಇಲ್ಲಿ ಇವತ್ತು ಬಂದಿರೋ ಅರ್ಧಕ್ಕರ್ಧದಷ್ಟು ಜನ ಹೊರಗಿನವರು. ಇಲ್ಲಿ ಅನ್ಯಾಯ ಮೊದಲನೇದಾಗಿ ಮಾಡಿರೋದೇ ದಲಿತರೇ. ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ ಹೊರತು ಹೊರಗಿನವರು ಯಾರಿಂದನೂ ಇಲ್ಲಿ ಯಾರಿಗೂ ಅನ್ಯಾಯ ಆಗಿಲ್ಲ. ದಲಿತರಿಗೆ ದಲಿತರಿಂದ ಅನ್ಯಾಯ ಆಗದಾಗ ಬರದೇ ಇರೋ ದಲಿತರ ನಾಯಕರು ಈಗ ಯಾಕೆ ಬರ್ತಾರೆ? ಅವರ ಸಂಘ, ಅವರ ಸಂಸ್ಥೆ, ಅವ್ರ ಮುಖಂಡರು ಅಂತ ಅವ್ರಿಗೆ ಅನ್ಯಾಯ ಆದಾಗ ಬರ್ತಾರೆ ಹೊರತು ದಲಿತರಿಗೆ ಅನ್ಯಾಯ ಆದಾಗ ಯಾವುದೇ ಲೀಡರ್ಗಳು ಇಲ್ಲಿ ಬರುವುದಿಲ್ಲ.
ಅಂದ್ರೆ ನಿಮ್ಮ ಪ್ರಕಾರ.
ಪೂರ್ಣ 100ಕ್ಕೆ 100ರಷ್ಟು ವೈಯಕ್ತಿಕ ಜಗಳ ಅವರ ಮತ್ತು ನಮ್ಮ ಮಧ್ಯೆ. ಈಗ ಆಲ್ರೆಡಿ ಕೋರ್ಟ್ನಲ್ಲಿ 8 FIRಗಳು ದಾಖಲಾಗಿದೆ. ಅವರು ನಮ್ಮ ನಡುವೆ ಜಗಳ ಸ್ಟಾರ್ಟ್ ಇದೆ ಹೊರತು ಇಲ್ಲಿ ಹೊರಗಿಂದ ಯಾವುದೇ ವಿಷಯ ಇಲ್ಲ. ಮತ್ತು ನಮ್ಮ ಇಲ್ಲಿ ತನಕ CPI ಸಾಹೇಬರು ನಮಗೂ ಬೆಂಬಲ ಕೊಟ್ಟಿಲ್ಲ, ಅವ್ರಿಗೂ ಬೆಂಬಲ ಕೊಟ್ಟಿಲ್ಲ. ಇಲ್ಲಿ ನಡೆದಿರೋದು ಏನಂದ್ರೆ, ಅವ್ರು ಹೇಳಿದ್ದು ಇವ್ರು ಮಾಡ್ತಾ ಇಲ್ಲ ಅಂತ ಅಷ್ಟೇ. ಚಾರ್ಜ್ ಶೀಟ್ನಲ್ಲಿ ನಮ್ಮ ಹೆಸರು ತೆಗಿಬೇಕಾಗಿತ್ತು, ತೆಗಿಲಿಲ್ಲ. ಅದಕ್ಕೆ ಈ ರೀತಿ ವೈಯಕ್ತಿಕ, ಈಗ ನಮ್ಮ ವೈಯಕ್ತಿಕ ಜಗಳನ ಅವ್ರ ಮೇಲೆ ಹಾಕ್ತಿದ್ದಾರೆ ಅಷ್ಟೇ.
ವೈಯಕ್ತಿಕ.
ಅದು ಬಿಟ್ಟು ಮತ್ತೇನೂ ಇಲ್ಲ.
ಇನ್ನೊಂದು ಗುಂಪಿನವರು ಹೇಳಿದ ಹಾಗೆ ನಡೆದುಕೊಳ್ಳದಿದ್ದಕ್ಕೆ ಸಿಪಿಐ ಶಿವಶರಣ್ ಅವಜಿ ಅವರ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದು, ದಲಿತರಿಂದಲೇ ದಲಿತರ ಮೇಲೆ ಅನ್ಯಾಯವಾಗ್ತಾ ಇದೆ ಎಂದು ಹೇಳಿದರು. ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆ ನಡೆಸಬೇಕು ಎಂದು ಮನವಿಯನ್ನ ಮಾಡಿದ್ರು. Sachin Kamble, KMM Kannada news, Hukkeri.